ಹಾಯ್ ನಾಗೇಶಣ್ಣ, ನಮಸ್ತೆ.
ನಮಸ್ಕಾರ ಶ್ರೀನಿವಾಸ್.
ಇವರು ಯಾರು ಅಂತ ಆಲ್ಮೋಸ್ಟ್ ನಮ್ಮ ಚಿತ್ರರಂಗದ ಮಂದಿಗೆ ಗೊತ್ತಿರುತ್ತೆ. ಆದರೂ ಒಂದು ಕಿರುಪರಿಚಯ ಏನಪ್ಪ ಅಂದರೆ, ನಾಗೇಶ್ ಕುಮಾರ್ U S ಅಂತ, ಸೆಕೆಂಡ್ ಹಾಫು, ನಮ್ಗಣಿ B com pass, Gajanana and gang ಅಂತ ಸಿನಿಮಾಗಳನ್ನ ಮಾಡಿದಂಥ ನಿರ್ಮಾಪಕರು. ಇತ್ತೀಚೆಗೆ ಟಾಕಿಂಗ್ ಸ್ಟಾರ್ ಆಗಿಬಿಟ್ಟಿದ್ದಾರೆ. ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚಿತ್ರರಂಗದ ಕೆಲವೊಂದಷ್ಟು ನ್ಯೂನ್ಯತೆಗಳ ಬಗ್ಗೆ ಫುಲ್ಲು ವಾಗದ ಬಟ್ಟೆ ಒಗೆದು ಬಿಸಾಕ್ತಾ ಇದ್ದಾರೆ. ನಾಗೇಶಣ್ಣ, ಸುಮ್ಮನೆ ಹಾಗೆ ನನಗೆಲ್ಲ ವಿಚಾರಗಳು ಗೊತ್ತು, ನಮ್ಮ ವೀಕ್ಷಕರಿಗೆ ಹೇಳೋಣ ಅಂತ.
ಎಸ್,
ಏನು ಇವತ್ತು ಈ ಕತ್ಲೆನಲ್ಲಿ ಭಯಂಕರವಾದ ಕಾಡಿನಲ್ಲಿದ್ದೀವಿ, ಏನು ಉದ್ದೇಶಕ್ಕೆ ಬಂದಿದ್ದೀವಿ ಅಂತ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸು. ಜೊತೆಗೆ ನಿಮ್ಮ ಟಾಕಿಂಗ್ ಇಲ್ಲೊಂಚೂರು ಮುಂದುವರಿಲಿ. ಹೇಳೋಣ, ಏನು ಇವತ್ತಿಲ್ಲಿ?
ಏನಿಲ್ಲ ಗುರು, ಆರಾಮ್ಸೆ ಬೆಂಗಳೂರನ್ನು ಬಿಟ್ಬಿಟ್ಟು ಹೊರಗಡೆ ಬರೋಣ ಅಂತ ಬಂದಿದ್ದೀವಿ. ವ್ಯವಹಾರ, ಸಿನಿಮಾ ಎಲ್ಲವೂ ಸಹ ಬೆಂಗಳೂರಿನಲ್ಲಿ ಇದ್ದಿದ್ದೆ. ಅದಕ್ಕಿಂತ ಹೊರಗಡೆ ಬಂದು ಸಿನಿಮಾನ ಹಾಂ
ಅದ್ರ ಜೊತೆಗೆ ಒಂದು ಸಣ್ಣ ಸ್ವಾರ್ಥ ಏನಪ್ಪ ಅಂತಂದರೆ, ಕಾಡಿನ ಮಧ್ಯೆ ಒಂದಷ್ಟು ಡಿಸ್ಕಷನ್, ಸಿನಿಮಾ ಡಿಸ್ಕಷನ್ ನಡೀತಾ ಇದೆ, ಅದನ್ನು ಹೇಳು.
ಹೌದು ಹೌದು, ಏನಿಲ್ಲ, ಏನೇನು ನಡೀತಿದೆ ಸಿನಿಮಾ ರಂಗ ಹೆಂಗಿದೆ ಇವತ್ತು? ಬೆತ್ತಲೆ ಲೋಕ ಅಂತ ಯಾರು ಬರೆದಿದ್ದು ಶ್ರೀನಿವಾಸ್
ಬೆತ್ತಲೆ ಲೋಕ ರವಿ ಬೆಳೆಗಾರವ್ರು ಬರ್ದಿದ್ದ ಜ್ಞಾಪಕ ನನಗೆ.
ಅಲ್ವಾ?
ಹಾಂ,
ಹಾಗೇನೆ ಇವತ್ತು ಸಿನಿಮಾದ ಒಂದು ಇಷ್ಟು ಲೋಕ ನಮಗೆ ಗೊತ್ತಿದೆ, ಹೇಗಿದೆ ಇವತ್ತು, ಏನಿದೆ, ಎತ್ತ ಇದೆ ಅನ್ನೋದು. ನ್ಯಾಯ, ನೀತಿ, ಧರ್ಮ ಅನ್ನೋದನ್ನೆಲ್ಲ ಹೋಗಿರ್ತಕ್ಕಂಥ ಜಾಗ ಯಾವುದು ಅಂದರೆ ನಾನು ನೇರವಾಗಿ ಹೇಳ್ತೀನಿ, ಅದು ಸಿನಿಮಾ ರಂಗ.
ಹೌದು ಹೌದು, ಓಕೆ.
ಒಪ್ಪೋರು ಒಪ್ಪೋದು, ಬಿಡೋರು ಬಿಡ್ಬೋದು. ಓಕೆ, ಸತ್ಯ ಆದರೆ ಅದೇನೆ. ಯಾಕೆಂದರೆ ನೋಡಿ, ಸತ್ಯವಾಗಿ ನಾನು ಫಿಲಮ್ ಮಾಡ್ತೀನಿ ರೀ, ನನಗೆ ಯಾವನೋ ಮೋಸ ಮಾಡಿಬಿಡ್ತಾನೆ.
ಹಾಂ, ಅಲ್ಲ, ಮೋಸ ಅನ್ನೋದೆಲ್ಲ ಕಡೆ ಇದೆ ಅಲ್ವೇನಣ್ಣ, ಅದ್ರಲ್ಲಿ ಹೆಚ್ಚಿದೆ ಅಂತ.
ಓಕೆ, ಏ ಗುರು, ಮೋಸ ನಾನು ಮಾಡ್ತಾಯಿದ್ದೀನಿ ಬಾ, ಇದು ನಂದೇ ಜಾಗ ಅಲ್ವಾ?
ಹೌದು,
ನನಗೆ ಯಾವತ್ತೂ ಈ ಜಾಗ ಮೋಸ ಮಾಡಿಲ್ಲ.
ಹಾಂ,
ಓಕೆ, ನನ್ನ ಅಪ್ಪ ಅಮ್ಮ ಇದೇ ಜಾಗದಲ್ಲಿ ಎಷ್ಟೋ ವರ್ಷದಿಂದ ಜೀವನ ನಡೆಸ್ಬಿಟ್ರು, ಅವ್ರು ಮೋಸನೇ ಆಗಿಲ್ಲ.
ಹೌದು ಹೌದು.
ಓಕೆ, ಅವರಿಗೆ ಏನು ಬೇಕೋ
ಅಲ್ಲ, ಬೆಳೆ ಬರೋದ್ರಲ್ಲಿ ಅಥವಾ ಅದು ನಮಗೆ ಫಲ ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿರ್ಬೋದು, ಬಟ್ ಮೋಸ ಅಂತ ಮಾಡಿಲ್ಲ.
ಮೋಸ ಅಂತ ಇಲ್ಲ ಶ್ರೀನಿವಾಸ್, ಮೋಸ ಅಂತ ಇಲ್ಲ.
ಹೌದು ಹೌದು.
ಇವತ್ತಿನ ದಿನ ಒಂದು ಒಂಚೂರು ಪ್ಯಾನ್ ಮಾಡು, ಏನೋ ಪ್ರಾಣಿನೋ ಗೇಣೆ ಅಂತ.
ಇಲ್ಲ, ಫುಲ್ಲು ಕತ್ಲೆ ಆಗಿದೆ. ಇದೆಲ್ಲ ತೋಟ ಏನಿದೆಯೋ
ಓಕೆ ಓಕೆ, ಇಲ್ಲ ಅಲ್ಲಲ್ಲ, ಏನೋ ಸೌಂಡ್ ಬಂತು ಅದಕ್ಕೆ ಕೇಳಿದೆ, ಏನಿಲ್ವಾ?
ಪ್ರಾಣಿಗಳಿದೆ ಸ್ನೇಹಿತರೆ.
ಹಾಂ, ಇರಲಿ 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 ಬಾ ಇರಲಿ ಬಾ ಇರಲಿ ಬಾ ಇರಲಿ ಬಾ, ಬೇಗ ವಿಚಾರ ಮುಗಿಸೋಣ.
ಓಕೆ, ನೋಡಿ ಪಕ್ಕದಲ್ಲಿ ಏನೋ ಓಡಾಡ್ತಿದ್ದಾವೆ. ದಯವಿಟ್ಟು ಫುಲ್ ಆನೆ, ಇಲ್ಲಿ ವೈಲ್ಡ್ ಅನಿಮಲ್ಸ್ಗಳಿದೆ, ಚಿರತೆ, ಸಿಂಹ.
ಇಲ್ಲಿ ನೋಡಿ ಶ್ರೀನಿವಾಸ್,
ಯಾಕೆಂದರೆ ಇದು ಸ್ಪಾಟ್ ಬಂದು ಬಿ ಆರ್ ಹಿಲ್ಸು. ಅಂದರೆ ಆ್ಯಕ್ಚುಲಿ ಇದು ಬಂದು ಜಾಗ ಬಂದು ಇವ್ರದ್ದು ಸ್ವಂತ ಜಾಗ, ಒಂದು ಹತ್ತು ಎಕರೆ ಚಿಲ್ಲರೆ ಇದೆ. ಅದ್ರ ಪಕ್ಕದಲ್ಲೆಲ್ಲ ಫುಲ್ಲು ಫಾರೆಸ್ಟ್ ಏರಿಯಾ. ಇಲ್ಲಿ ಒಂದಷ್ಟು ಕತೆ ಡಿಸ್ಕಷನ್ಗೆ ಅಂತ ಒಂದು ಹಾರಿಬಲ್ ಪ್ಲಾಸ್ ಈ ಪ್ಲೇಸ್ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಅಲ್ಲ
ಬಟ್ ಒಂದು ವಿಡಿಯೋ ಮಾಡೋಣ ಅನ್ನಿಸ್ತು, ಮಾಡ್ತಾಯಿದ್ದೀವಿ.
ಅಲ್ಲ ನೋಡ, ಅಲ್ಲ ಅಲ್ಲ, ನನ್ನ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಗೊತ್ತಾ ಅಷ್ಟೊಂದು ಸತ್ಯವಾಗಿ?
ಹಾಂ, ಹ್ಞೂ,
ಏ ಗುರು, ಇಂಥ ಜಾಗದಿಂದಾನೇ ಬೆಳೆದು ಬಂದಿದ್ದೀನಿ ನಾನು.
ಹೌದು.
ಓಕೆ
ಅಲ್ಲಿರೋ ಯಾವುದು ಇದಕ್ಕೆ ಎದುರ್ಕೊಳ್ತೀನಾ?
ಗುರು, ಇಲ್ಲೇಪ್ಪ, ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕ ನೀನು ಯಾರೂ ನಂಬಲ್ಲ, ನಾವು ನಾವು ನೂರಾರು ಆನೆ ನೋಡಿರೋ ಜಾಗ, ನೂರಾರು ಪ್ರಾಣಿಗಳನ್ನು ನೋಡಿರೋ ಜಾಗ.
ಹಾಂ, ಮೊನ್ನೆ ಇಲ್ಲೇ ಇತ್ತಲ್ಲ ಆನೆ, ಚಿರತೆ. ಹ್ಞೂ, ಇಂಥ ಪ್ರಾಣಿಗಳ ಮಧ್ಯೆನೇ ಬರ್ತಿದ್ದೀವಿ, ಆದರೂ ಮನುಷ್ಯರು ಡೇಂಜರ್ ಅಣ್ಣ ಪ್ರಾಣಿಗಳಿಗಿಂತ.
ನಮಗೆ ಹಾಂ ಅಂಥದ್ರಲ್ಲೇ ಅಂಥದ್ರಲ್ಲೇ ಬ ಅಂಥದ್ರಲ್ಲೇ ಇರುವಾಗ ನಮಗೆ ಇಲ್ಲೇನೋ ಒಂದು ನ್ಯಾಯ ನೀತಿಯಿಂದ ಸಿನಿಮಾ ರಂಗದಲ್ಲಿರುವಾಗ ನಮ್ಗೆ ಯಾವುದೇ ರೀತಿ ಹೆದರಿಕೆನೂ ಇಲ್ಲ. ಏನು ಸತ್ಯವಾಗಿ ಏನಿದೆ ಅಲ್ಲ ರೀ, ಸತ್ಯ ಹೇಳ್ತಾ ಇದ್ದೀವಿ.
ಅದಕ್ಕೆ ಡೈರೆಕ್ಟ್ ಡೈರೆಕ್ಟಾಗಿ ಎಲ್ಲದ್ರ ಬಗ್ಗೆ ಹೊಡಿತಾ ಇದ್ದೀರಾ.
ಇವತ್ತಿನ ದಿನ ನಿಮಗೂ ಗೊತ್ತಿದೆ ಏನೇನಾಗ್ತಿದೆ ಅಂತ. ನಾವು ಸೂಪರ್ ಡೂಪರ್ ಫಿಲಮ್ ಮಾಡ್ತೀವಿ. ನಾನಂದರೆ ನಾನು ಒಬ್ಬ ಅಲ್ಲ, ಮಾಡೋರಿಗೆ ಎಲ್ಲರೂ ಸೇರಿ ಹೇಳ್ತಾ ಇದ್ದೀನಿ. ಥಿಯೇಟ್ರ್ನಲ್ಲಿ ಬಿಡ್ತೀವಿ, ನಾವು ಓ ಟಿ ಟಿಗೆ ಹೋಗ್ತೇವೆ, ನಮ್ಮ ಫಿಲಮ್ಮು ಇನ್ನೊಂದು ಕಡೆ ಆಗುತ್ತೆ, ಆದರೆ ಎಲ್ಲ ಕಡೆನೂ ಆಗುತ್ತೆ.
ಐವತ್ತು ದಿನ ಸಿನಿಮಾ ಪ್ರದರ್ಶನ ಕಾಣುತ್ತೆ,
ಕೊನೆಯಲ್ಲಿ ನೋಡ್ತಂದ್ರೆ ಯಾವುದೋ ಸಬ್ಸಿಡಿಗೆ ಲಂಚ ಕೊಟ್ಟಿಲ್ಲ ಅಂದ್ಬಿಟ್ಟು ನಮ್ಗೆ ಸಬ್ಸಿಡಿನೇ ಕೊಡಲ್ಲ. ಇದು ನನಗೊಬ್ಬಂಗಲ್ಲ, ನನಗೊಬ್ಬಂಗಲ್ಲ ಇದು ಅಲ್ವಾ?
ಪ್ರಶಸ್ತಿನೂ ಬರಲ್ಲ ಎಲ್ರಿಗೂ. ಹೌದು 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 ಹೌದು
ಒಳ್ಳೊಳ್ಳೆ ಫಿಲಮ್ ಮಾಡಿರೋರಿಗೆ ಅದು ಹೆಸರುಗಳನ್ನು ಹೇಳ್ಬಿಟ್ಟಿದ್ದೀನಿ ನಾನು. ಇನ್ನೊಂದು ಸರಿ ಯಾವುದು ಎಂತ ನಮ್ಮ ಯೋಗರಾಜ್ ಭಟ್ರಂಥವ್ರಿಗೇನೆ ಸಬ್ಸಿಡಿ ಕೊಡಲ್ಲ,
ಹೌದು. ಅಲ್ಲ, ಯೋಗರಾಜ್ ಭಟ್ ಅಂತಲ್ಲ, ಹೊಸ ಪ್ರತಿಭೆಗಳು ಕೂಡ ತುಂಬ ಅದ್ಭುತವಾದ ಸಿನಿಮಾಗಳಿಗೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇಲ್ಲಿ ದುಡ್ಡೇ ಮಾನದಂಡ ಆಗಿರ್ತಕ್ಕಂಥದ್ದು. ಹಾಂ ಹಾಂ.
ಹೌದು, ಹಂಡ್ರೆಡ್ ಪರ್ಸೆಂಟು. ಅಂದರೆ ಸಬ್ಸಿಡಿ ಅಂದರೆ ಇವತ್ತು ನನಗೂ ಗೊತ್ತಾಗಿದೆ ಅಷ್ಟೇ, ಪ್ರತಿಯೊಬ್ಬರು ಹೇಳಿದ್ದಷ್ಟೇ. ಎರಡು ಲಕ್ಷ ಕೊಟ್ರೆ, ಎರಡೂವರೆ ಲಕ್ಷ ಕೊಟ್ರೆ, ಮೂರು ಲಕ್ಷ ಕೊಟ್ರೆ, ಅಥವಾ ಇನ್ನೊಂದು ವಿಚಾರ ಏನೋ ಇದೆಯಂತೆ ಅದು ಮಾಡಿದ್ರ.
ಅಲ್ಲ ಹೇಳಿದ್ರು ಸರ್, ಇಪ್ಪತ್ತೈದು ಲಕ್ಷಕ್ಕೆ ಆರು ಲಕ್ಷ ಅಂತೆ, ಹದಿನೈದು ಲಕ್ಷಕ್ಕೆ ಮೂರು ಲಕ್ಷ ಅಂತೆ, ಹತ್ತು ಲಕ್ಷಕ್ಕೆ ಎರಡು ಲಕ್ಷ ಅಂತೆ.
ಹಾಂ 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 ಯಾವ ನನ್ನ ಮಗಂಗಪ್ಪ ಆ ಎಂಟು ಲಕ್ಷ ಮಿಕ್ಕಿರತ್ತೆ ರೀ. ಆ ಎಂಟು ಲಕ್ಷದಲ್ಲಿ ಫಾರ್ಮ್ ಫಿಫ್ಟಿ ಟು ಎ ಈ ಪ್ರೊಡ್ಯೂಸರಿಗೆ ಮಾಡ್ಸೋಕ್ಕೆ ಬಂದಿರಲ್ಲ, ಅಲ್ಲೊಂದು ಯಾವನೋ ಅಲ್ಲೊಂದು ಮೋಸ ಮಾಡಿಬಿಟ್ಟು ಒಂದು ನಾಲ್ಕು ಲಕ್ಷ ಕಿತ್ಕೊಂಡು ಹೋಗ್ತಾನೆ. ಆಮೇಲೆ ತಿರ್ಗಾ ನಾವು ಸಬ್ಸಿಡಿ ಅಪ್ಲೈ ಆದಮೇಲೆ ಅದಕ್ಕೊಂದು ಐವತ್ತು ಸಾವಿರ ಖರ್ಚಾಗತ್ತಂತೆ.
ಅಲ್ಲ, ನಾವು ಸಪ್ ಕೆಲವು ಆಪಾದನೆಗಳೇನಂದ್ರೆ ನೀವೇ ಹೇಳ್ದಂಗೆ ಗೊತ್ತಿರ್ತಕ್ಕಂಥದ್ದು, ಮೂರು ಲಕ್ಷದಲ್ಲೆಲ್ಲ ಸಿನಿಮಾ ಮುಗಿಸ್ತಾರೆ ಅಂತ ಅವ್ರು ಜನರಿಗೆ ತೋರಿಸಿರೋದಿಲ್ಲ.
ಹಾಂ
ಬಟ್ ಸಿನಿಮಾ ಮಾಡೋ ಮೂಲ ಉದ್ದೇಶ ಏನು ಜನರಿಗೆ ತೋರಿಸದೇ ಇದ್ಮೇಲೆ ಅಂತ.
ಏ ನನಗೆ ಗೊತ್ತು ಗುರು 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 ಇದನ್ನು ಬೇರೆ ರೀತಿಯಿಂದ ತಗೊಳ್ಬೇಕು.
ಅಲ್ಲಲ್ಲ, ಒಂದು ಇದು ನೋಡಿ ಗಂಭೀರವಾದ ಪ್ರಶ್ನೆ.
ಹಾಂ
ಈಗ ಏನು ಭಾಗಶಃ ಸಿನಿಮಾಗಳು ತಗೊಂಡು ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಸಿನಿಮಾದವರು ಸಿನಿಮಾನೇ ತೋರಿಸಿಲ್ಲ, ಬಿಡುಗಡೆನೂ ಆಗಿಲ್ಲ, ಒಂದು ಪೋಸ್ಟರ್ ಕೂಡ ಸಿಗಲ್ಲ, ಟ್ರೈಲರು ಸಿಗಲ್ಲ, ಅವರಿಗೆ ಸಬ್ಸಿಡಿ ಸಿಕ್ಕಿದೆ. ಮತ್ತು ಯಾವ ಇಂಟೆನ್ಷನ್ ಇಟ್ಕೊಂಡು ಸಿನಿಮಾ ಮಾಡಿದ್ರು ಅಂತ
ಒಂದು ನಿಮಿಷ ಶ್ರೀನಿವಾಸ್, ನಾನು ಇದು ಕೇಳ್ತೀನಿ. ಇದು ಕೇವಲ ನಾವು ಮಾತಾಡ್ತಿರೋದು ಒಂದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರದ್ದು ಅಲ್ಲ. ಯಾವತ್ತು ಸಬ್ಸಿಡಿ ಅಂತ ಶುರುವಾಯಿತು, ಸಬ್ಸಿಡಿ ಅಂತ ಶುರುವಾದ ರಾಮಕೃಷ್ಣ ಹೆಗಡೆ ಅವರ ಪೀರಿಯಡ್ನಲ್ಲಿ ಕನ್ನಡ ಚಿತ್ರರಂಗ ಉದ್ಧಾರ ಆಗಲಿ ಅಂತ ಕೊಟ್ಟರು. ಆದರೆ ಇವತ್ತಿನ ದಿನ ಏನು ಗೊತ್ತಾ, ಬ್ರೋಕರ್ಸ್ಗಳು, ಬ್ರೋಕರ್ಸ್ ಏಜೆಂಟ್, ಯಾರ್ಯಾರು ಬ್ರೋಕರ್ಸು ಏಜೆಂಟ್ಗಳು ಆಗಿದ್ದಾರೆ ಅಂತ ಹೇಳಿದ್ರೆ ಹೋ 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 ಹೋ
ದಂಧೆ ಮಾಡೋರಿಗೆ. ಅಲ್ಲ ಅಲ್ಲ, ಕತ್ಲ ಇದೆ ಕಡೆ, ಪ್ರಾಣಿಗಳು ಬೇರೆ ಇದಾವೆ, ದಯವಿಟ್ಟು ಸೌಂಡ್ ಜೋರಾಗಿ ಕೇಳಿಸ್ತಿದೆ, ಹಿಂದೆ ಹೋಗ್ಬೇಡ.
ಯಾರ್ಯಾರು ಬ್ರೋಕರ್ಸ್ಗಳು ಏಜೆಂಟ್ಸ್ಗಳು ಇದ್ದಾರೆ ಇವತ್ತು ಅಂತ ಹೇಳಿದ್ರೆ ನಂಬಕ್ಕಾಗಲ್ಲ. ಅತಿರಥ ಮಹಾರಥರೆಲ್ಲ ಇವತ್ತಿನ ದಿನ ಬ್ರೋಕರ್ಸ್ಗಳಾಗ್ಬಿಟ್ಟಿದ್ದಾರೆ, ಏಜೆಂಟ್ಸ್ಗಳಾಗ್ಬಿಟ್ಟಿದ್ದಾರೆ ಇಲ್ಲಿ.
ಹಂಗೆ ಅಲ್ಲ, ಇದು ತಡೆಯೋದು ಆಯ್ತಣ್ಣ, ಇದು ಎಲ್ರಿಗೂ ಗೊತ್ತಿದೆ, ಭಾಗಶಃ ನಿರ್ಮಾಪಕರುಗಳು ಗೊತ್ತು, ತಡೆಯೋದೇ ಗಣ ಇದು.
ಹ್ಞೂ
ಯಾಕೆಂದರೆ ಈ ವಿಚಾರಗಳು
ಏ ನಿಲ್ಲಿಸ್ಬಿಡ್ರಿ ಅಂತ ಅದು ಕೇಳಿದ್ದು ನನ್ನನ್ನು. ಯಾರು ಆಪೋಸಿಟ್ ಏನು ಬೇಕಾದ್ರೂ ಮಾಡಿ, ಏನು ಬೇಕಾದ್ರೂ ಮಾತಾಡಲಿ, ಸತ್ಯವಾದ ಸಿನಿಮಾಗಳಿಗೆ ಯಾವತ್ತಿನವರೆಗೆ ನೀವುಗಳು ಸಬ್ಸಿಡಿ ಕೊಡೋದಿಲ್ವೋ? ಹಾಂ, ಸಬ್ಸಿಡಿ ಅವಶ್ಯಕತೆ ಇಲ್ಲ.
ಸಬ್ಸಿಡಿ ಅವಶ್ಯಕತೆ ಇಲ್ಲ ಅಂದರೆ ನೀನು ಹೇಳ್ತಿರೋದೇನೆಂದರೆ, ಹಾಂ
ಯಾ ಅಲ್ಲಲ್ಲ, ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ ಶ್ರೀನಿವಾಸ್. ನಾನು ಮೂರು ಲಕ್ಷದಲ್ಲೋ ನಾಲ್ಕು ಲಕ್ಷದಲ್ಲೋ ಫಿಲಮ್ ಮಾಡಿಬಿಟ್ಟು ಆ ಫಿಲಮನ್ನು ನಿಮ್ಮನೆ ಡಬ್ಬಾದಲ್ಲಿ ಇಟ್ಕೊಳ್ಳೋಕ್ಕೆ ಸರ್ಕಾರದ ದುಡ್ಡನ್ನು ಯಾಕೆ ಖರ್ಚು ಮಾಡಬೇಕು? ಹೋಗಲಿ, ಆ ಫಿಲಮ್ದು ಒಂದು ಪೋಸ್ಟು ನೋಡಿಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ, ಎರಡು ಸಾವಿರದ ಹತ್ತೊಂಬತ್ತರದ್ದು ಇವಾಗ ಕ್ಲಿಯರ್ ಆಗಿದೆ, ಎರಡು ಸಾವಿರದ ಇಪ್ಪತ್ತರದ್ದು ಕ್ಲಿಯರ್ ಆಯ್ತಲ್ವಪ್ಪ. ಎರಡು ಸಾವಿರದ ಇಪ್ಪತ್ತರಿಂದ ಹಿಂದಕ್ಕೆ ಹೋಗಲಿ, ಎಷ್ಟು ವರ್ಷದಿಂದ ಈ ಸಬ್ಸಿಡಿಗಳು ಬರ್ತಾಯಿದ್ದಾವೆ. ಆ ಸಬ್ಸಿಡಿಗಳು ತಗೊಂಡಿರ್ತಕ್ಕಂಥ ಸಿನಿಮಾಗಳು ಎಷ್ಟು ಸಿನಿಮಾ ಪಬ್ಲಿಕ್ಕಿಗೆ ಬಂದಿಲ್ಲ.
ಪಬ್ಲಿಕ್ಕಿಗೆ ಬರುವುದಿಲ್ಲ ಅಂತ ಆದಮೇಲೆ ನಿನಗೆ ಯಾಕೆ ಕೊಡಬೇಕು subsidy?
ಸಿನಿಮಾ ಯಾಕೆ ಮಾಡ್ಬೇಕು?
This is my point.
Cinema ಯಾಕೆ ಮಾಡ್ಬೇಕು ಅಷ್ಟಕ್ಕೂ?
ಆ ಸಿನಿಮಾ ಯಾಕೆ ಮಾಡಬೇಕು? ಸಬ್ಸಿಡಿ ಕಾಸ್ಗೆ, ಸಬ್ಸಿಡಿ ಕಾಸ್ಗೆ ಗುರು.
ಜನನೇ ನೋಡಲ್ಲ ಅಂದಮೇಲೆ ಸಿನಿಮಾ ಏನಕ್ಕೆ ಅದು? ಹಾಂ,
ಇದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು, ಸಬ್ಸಿಡಿ ಕೊಡಬೇಡಿ, ನಿಲ್ಲಿಸಿ. ಒಳ್ಳೆ ಸಿನಿಮಾಗಳಿಗೆ ಕೊಡ್ತೀರಾ, ಥಿಯೇಟ್ರ್ನಲ್ಲಿ ಬಿಡುಗಡೆ ಆಗಿರೋ ಸಿನಿಮಾಗಳಿಗೆ ಕೊಡ್ತೀರಾ, ಗುಣಾತ್ಮಕ ಸಿನಿಮಾಗಳಿಗೆ ಕೊಡ್ತೀರಾ.
ಗುಣಾತ್ಮಕ, ಕಲಾತ್ಮಕ, ಗುಣಾತ್ಮಕ.
ನಾನು ಮೊನ್ನೆ ದಿನ ಒಬ್ಬ ಹುಡುಗಂಗೆ ಒಂದು ಮಾತು ಹೇಳಿದ್ದೀನಿ, ಶ್ರೀನಿವಾಸ್ ಸರ್, ನನ್ನ ಹತ್ರ ಒಳ್ಳೆ ಕತೆ ಸೂಪರ್ ಡೂಪರ್ ಇಟ್ಟಿದೆ, ಯೋ ತಗೊಂಡೋಗಿ ಬಿಸಾಕು ಕ ತೊಟ್ಟಿಗೆ ಅಂದೆ.
ಹಾಂ, ಆಡಿಯನ್ಸ್ ನೋಡ್ತಾ ಇಲ್ಲ.
ನನಗೂ ಅವನಿಗೂ ದೊಡ್ಡ ನಾನು ಇಲ್ಲ ಇಲ್ಲ ನನಗೂ ಅವನಿಗೂ ದೊಡ್ಡ ಗಲಾಟೆ ಆಯಿತು.
ಹಾಂ ಹ್ಞೂ
ಏನು ಸರ್ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ?
ಹಾಂ,
ನಿಮಗೆ ಒಂದು ನಿರ್ಮಾಪಕರಾಗಿ ನೀವು ಈ ರೀತಿ ಮಾತಾಡ್ತಿದ್ದೀರಾ? ನಾನು ಇವತ್ತು ನಿರ್ಮಾಪಕ ಆಗಿದ್ದರೂ ಸಿನಿಮಾ ರಂಗವನ್ನು ಅರ್ದು ಕುಡ್ದಿದ್ದೀನಿ ಗುರು, ಏನಿದೆ ಇಲ್ಲಿ ಏನಿಲ್ಲ ಅಂತ ಹೇಳ್ತೀನಿ. ಇವತ್ತಿನ ದಿನ ಯಾವ ಸಿನಿಮಾಗಳಿಗೆ ಅವಾರ್ಡ್ ಕೊಡ್ತಾರೆ, ಯಾವ ಸಿನಿಮಾಗಳಿಗೆ ಸಬ್ಸಿಡಿ ಕೊಡ್ತಾರೆ, ಯಾವ ಸಿನಿಮಾಗಳಿಗೆ ರಾಜ್ಯ ಪ್ರಶಸ್ತಿ ಕೊಡ್ತಾರೆ, ಯಾವ ಸಿನಿಮಾ ಪನೋರಮಾಗೆ ಹೋಗುತ್ತೆ, ಯಾವ ಸಿನಿಮಾ ಗೋವಾಗೆ ಹೋಗುತ್ತೆ, ಯಾವ ಸಿನಿಮಾ ಕಲ್ಕತ್ತಾಗೆ ಹೋಗುತ್ತೆ, ಯಾವ ಸಿನಿಮಾ ಇನ್ನೊಂದು ಕಡೆಗೆ ಹೋಗುತ್ತೆ, ಎಲ್ಲವೂ ಸಹ ಒಂದು ಲಾಬಿ ಮಹಿಮೆನಲ್ಲೇ ಆಗ್ತಾ ಇದ್ದಾವೆ
ಆದರೂ ಪರ್ಟಿಕ್ಯುಲರ್ಲಿ ಆಯಾ ವ್ಯಕ್ತಿಗಳದ್ದೇ.
ಅಷ್ಟೇ. ನಾನು ಅದಕ್ಕೆ ಹೇಳೋದು, ಎಂಕಾಸಿನ ನಾಣಿಯಗಳಿಗೆ ಇವತ್ತಿನ ದಿನ ಸಿನಿಮಾ ರಂಗ ಬಂದು ನಿಂತ್ಬಿಟ್ಟಿದೆ. ಹೊಸ ಪ್ರತಿಭೆಗಳಿಗೆ ನೀನು ಕಷ್ಟಪಟ್ಟು ಕತೆ ಬರ್ದೆ, ಸೂಪರ್ ಡೂಪರ್ ಆಗಿ ಬರ್ದೆ, ನಾನು ಈ ರೀತಿ ಡೈಲಾಗ್ ಇಟ್ಟೆ, ಇದು ಜನ ನೋಡ್ತಾರೆ, ಜನ ನೋಡಿ ಒಪ್ಪಿದ್ದಾರೆ, ನಿನಗೇನು ಸಿಗಲ್ಲ ಗುರು, ಸಿಕ್ಕಿಲ್ಲ, ನಿನಗೆ ಸಿಗಲ್ಲ, ಸಿಕ್ಕಿಲ್ಲ.
ಅಂದರೆ ನಿನಗೆ ಲಾಬಿ ಮಾಡಕ್ಕೆ ಬರಬೇಕು, ಬಕೆಟ್ ಹಿಡಿಯಕ್ಕೆ ಬರಬೇಕು.
ಲಾಬಿ, ಎಸ್, ಲಾಬಿನಲ್ಲೇ ಆಗ್ತಾ ಇರೋದು ಇವತ್ತು. ಲಾಬಿ ಇಲ್ಲದೆ ಇವತ್ತಿನ ದಿನ ಎಲ್ಲೂ ಏನೂ ಆಗ್ತಾ ಇಲ್ಲ. ಎಂತೆಂಥರೋ ಲಾಬಿ ಮಾಡ್ತಾ ಇದ್ದಾರಪ್ಪ ಇವತ್ತು. ನಾನು ಹೇಳ್ತೀನಿ, ಇನ್ನೂ ಒಂದು ವಿಷಯ ಹೇಳ್ತೀನಿ.
ಅಂದರೆ ಒತ್ತ. ಹಾಂ ಹಾಂ
ನಾನು ಇವತ್ತು ಇಲ್ಲಿ ಮಾತಾಡ್ತಿದ್ದೀನಿ, ಯಾರ ಹೆಸರು ಹೇಳಿ ಮಾಡಿಲ್ಲ, ಮಾತಾಡ್ತಾ ಇಲ್ಲ.
ಹಾಂ
ಯಾಕೆ ಅಂದರೆ ಅನೇಕರಿಗೆ ಏನಂತ ಅನ್ಸ್ಬಿಟ್ಟಿದೆ ಅಂದರೆ, ಇವತ್ತಿನ ದಿನ ಎಲ್ಲಿ ನಮಗೆ ಈ ಸಬ್ಸಿಡಿನ ಹೋಗ್ಬಿಟ್ಟು ಸ್ಟಾಪ್ ಮಾಡಿಬಿಡ್ತಾರೋ ಸರ್ಕಾರದಲ್ಲಿ ಅಂತ. ನಾವು ನಿರ್ಮಾಪಕ ಕೆ ವಿ ಎಟ್ಟು, ನನ್ನ ಮೇಲೆ ಒಂದು ಕೆ ವಿ ಎಟ್ ಹಾಕಿದಾರಂತೆ.
ಕೆವಿಯೇಟು ಕೇವಿಯೇಟ್ ಹಾಕೋರು ನಿನ್ನ ಮೇಲೂ.
ಯೋ ಗುರು, ನನ್ನ ನನ್ನ ಸಬ್ಸಿಡಿ ಸ್ಟಾಪ್ ಮಾಡಿ ಕೊಟ್ಟಿರೋದು ಅಂತ ಯಾರಿಗೂ ಹೇಳಿಲ್ಲ. ನಮಗೆ ಮೋಸ ಆಗಿದೆಯಾ ಹೋಗುರು, ಹತ್ತು ಲಕ್ಷ ಹೋಗಿದೆಯಾ, ಓಕೆ, ನನಗೆ ಹತ್ತು ಲಕ್ಷ ಹೋಗಿದೆ ನನಗೆ ಅಂತ ಹೇಳ್ತಿಲ್ಲ. ನನ್ನಂಥ ಒಂದು ಒಳ್ಳೆ ಸಿನಿಮಾ ಇಂತೂ ಇನ್ನೂ ನನ್ನ ಜೊತೆ ಇದ್ದಂಥ ಒಂದು ಐವತ್ತು ಸಿನಿಮಾಗಳಿಗೆ ಒಟ್ಟಿಗೆ ಹಾಳು ಮಾಡಿಟ್ಬಿಟ್ರಲ್ಲ.
ಗುಣಾತ್ಮಕ ಚಿತ್ರಗಳನ್ನು ಮಾಡ್ದಂಥವ್ರಿಗೆ.
ಯಾವ್ಯಾವ್ದು ಖರಾಬು ಸಿನಿಮಾಗಳಿಗೇನೆ ಕೊಟ್ಟಿದ್ದಾರೆ. ಯಾಕೆಂದರೆ ಆ ಸಿನಿಮಾಗಳು ಹೊರಗಡೆ ಬರಲ್ಲ, ಬಂದಿಲ್ಲ ಇಲ್ಲಿವರೆಗೂ, ಯಾರೂ ಕೇಳೋರಿಲ್ಲ, ಸರ್ಕಾರದಲ್ಲಿ ಕೇಳೋರಿಲ್ಲ, ಎಲ್ಲಪ್ಪ ನಿನ್ನ ಫಿಲಮ್ ಅಂತ ಕೇಳೋರಿಲ್ಲ.
ಅಂದರೆ ಅಣ್ಣ ನನ್ನ
ನಂದು ನನ್ನ ನೆಕ್ಸ್ಟ್ ಫಿಲಮ್ ಹೆಸರು ಇದೆ, ಯೂಟ್ಯೂಬಿಗೆ ಮಾತ್ರ ಮಾಡ್ತೀನಿ ನಾನು, ಸಬ್ಸಿಡಿಗೆ ಅವಾರ್ಡಿಗೆ ಮಾಡಲ್ಲ.
<laughs> ಹಾಂ ಹ್ಞೂ
ಅದನ್ನು ಒಂಚೂರು ಕತೆ ಬರೀಬೇಕು. ನಾನು ಸಿಂಪಲ್ಲಾಗಿ ಒಂದೂವರೆ ಎರಡು ಲಕ್ಷದಲ್ಲಿ ಮಾಡಬೇಕು ಅಂತಿದ್ದೀನಿ ಸಿನಿಮಾ.
ಅಯ್ಯೋ ರಾಮ, ಅಲ್ಲ ಗುರು, ಎರಡು ಕೋಟಿ ಮೂರು ಕೋಟಿ ಹಾಕೋರು ಒಂದು ಲಕ್ಷ ಎರಡು ಲಕ್ಷ ಅಂತ ಇದ್ರಲ್ಲ ಅಣ್ಣ.
ನಾನೇ ಹೀರೋ, ನಾನೇ ಹೀರೋ, ನಾನೇ ಹೀರೋ, ಓಕೆ, ನಾನೇ ಹೀರೋ, ಓಕೆ.
ಹೌದಾ? ಅಂದರೆ ಅಷ್ಟು ಬೇಸತ್ತೋಗಿದ್ದೀರಾ?
ಬೇಸತ್ತಿಲ್ಲ.
ಹ್ಞೂ,
ಏ ಗುರು, ಎಷ್ಟು ಜಾಗ ಇದೆ ನನಗೆ, ಅಲ್ಲಿ ನಿನಗೆ ಬ ಕೆಳಗಡೆ ನಾನು ಜಾಗ ತೋರಿಸಿದ್ದೀನಿ, ಬಿಸ್ನೆಸ್ ಇದೆ, ಇನ್ನೊಂದಿದೆ. ನನ್ನ ನಾನು ಯಾಕೆ ಗುರು ಬೇಸತ್ಕೊಳ್ಬೇಕು?
ಅಂದರೆ ಸಿನಿಮಾ ರಂಗದ ಮೇಲೆ ಹೇಳ್ತಿರೋದು ನಾನು.
ನನಗೆ ಪರ್ಸ್ ಪರ್ಸ್ನಲಿ ನಾನು ಶ್ರೀನಿವಾಸ್ ಚೆನ್ನಾಗಿದ್ದೀನಿ ಇವತ್ತಿಗೂ. ನಾನು ನಾನೇನು ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿದೆ ಸಿನಿಮಾ ರಂಗಕ್ಕೆ. ಓಕೆ, ಯಾರೋ ಇವರಂಗೆ
ಹಾಂ,
ಏನು ಅವರವರ ತೊಳಲಿಗೆ ಅವರವರ ಅವರವರ ತೊಳಲಿಗೆ ಸಿನಿಮಾ ರಂಗನ ಹಾಳು ಮಾಡಿಬಿಟ್ಟು ತೆವಳಿಗೆ ಇನ್ನೂ ಒಂದಿಷ್ಟಕ್ಕೆ ಇವತ್ತಿನ ದಿನ ಈ ಈ ಲೆವೆಲ್ಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ.
ಅಣ್ಣ, ನಿಮ್ಮ ಸಹಾಯ ಇಂಡೈರೆಕ್ಟಾಗಿ ಏನೇನು ಮಾಡ್ತಿದ್ದೀರಾ ಗೊತ್ತು. ಹ್ಞೂ ತೆವಲಿಗೆ ತೆವಲಿಗೆ ಹಾಂ ಹಾಂ
ಅವನೋಗೋ ಅಲ್ಲಿಗೆ ಅವನೇನೆ ಜೂರಿ, ಇಲ್ಲಿಗೆ ಬಾ ಇವನೇ ಇನ್ನೊಂದು ಕಡೆಗೆ, ಇಲ್ಲಿಗೆ ಹೋಗು ಇವನೇ, ಸುತ್ತಾಡ್ತಿದ್ದಾರೆ ಅವ್ರುಗಳೇನೆ.
ಇವ್ರು ಬಂದಾಗ ಅವ್ರಿಗೆ ಕೊಡೋದು, ಅವ್ರು ಬಂದಾಗ ಇವ್ರಿಗೆ ಕೊಡೋದು
ಇವರು ಹೋಗೋ ಅಲ್ಲಿ ಯಾರೋ ಕೇಳ್ತಾರೆ, ಏ ನಮ್ಮವ್ರು ಇದ್ದಾರೆ ನಾಲ್ಕು ಜನನ ಕಳ್ಸು, ಏ ನಮ್ಮವ್ರು ಈ ಕಡೆ ನಾಲ್ಕು ಜನನ ಕಳ್ಸು, ಏ ನಮ್ಮವ್ರು ಈ ಕಡೆ ನಾಲ್ಕು ಜನನ ಕಳ್ಸು.
<laughs>
ಏನಾಯಿತು ಶ್ರೀನಿವಾಸ್?
ಅಷ್ಟೇ.
ಇಲ್ಲಿ ನಾಲ್ಕು, ಹಾಂ ಸರಿ ಗುರು ಗುರು ನಿನ್ನವ್ರಿಗೆ ನಾನು ಕೊಟ್ಬಿಟ್ಟೆ ಅವಾರ್ಡು, ಓ ನನ್ನವ್ರಿಗೆ ಸರಿ ಕೊಡು, ಹಾಂ ಈ ಸರಿ ಈ ಸರಿ ಎಲ್ಲ ಅವಾರ್ಡು ನನ್ನ ಫಿಲಮ್ಗೆ ಕೊಡಬೇಕು ಗುರು.
ಹ್ಞೂ ನೀನು ಕೊಡು, ಇಪ್ಪತ್ತೊಂದಕ್ಕೆ ನೀನು ಕೊಡು, ಹತ್ತೊಂಬತ್ತಕ್ಕೆ ನೀನು ಕೊಡು.
ಕತೆಗೂ ನನಗೆ ಕೊಡು, ಚಿತ್ರಕಥೆಗೂ ನನಗೆ ಕೊಡು, ಸಂಭಾಷಣೆಗೂ ನನಗೆ ಕೊಡು, ಸಂಗೀತಕ್ಕೂ ನನಗೆ ಕೊಡು, ನಿರ್ದೇಶನಕ್ಕೂ ನನಗೆ ಕೊಡು, ಆಮೇಲೆ ಹೀರೋಗೂ ನನಗೆ ಕೊಡು, ಪೋಷಕಂಗೂ ನನಗೆ ಹಾಕು, ಪೋಷಕ ನಟಕ್ಕೂ ಹಾಕು.
ಆಮೇಲೆ ಎರಡೆರಡು ಕಡೆ ನಂದೇ ಸಿನಿಮಾ ಹಾಕು. ಅಲ್ಲ, ಕನ್ನಡ ವಿಭಾಗಕ್ಕೂ ನಮ್ಮದೇ ಹಾಕು, ಇಂಡಿಯನ್ ವಿಭಾಗಕ್ಕೂ ನಮ್ಮದೇ ಹಾಕು.
ಅದು ನಾನು ಮಾತಾಡಲ್ಲ ಸ ಅಲ್ಲಲ್ಲ ಅದು ನಾನು ಮಾತಾಡೋದಿಲ್ಲ ಅದು ನಾನು ಮಾತಾಡೋದಿಲ್ಲ. ಪೋಷಕ ನಟನಿಗೂ ನಂದಕ್ಕೆ ಹಾಕು.
ಹಾಂ
ಆಮೇಲೆ ಇನ್ನೇನೇನಿದಾವಪ್ಪ, ಹಿನ್ನೆಲೆ ಮ್ಯೂಸಿಕ್ಕು ನನಗೆ, ಕಂಠದಾನಕ್ಕೂ ನನಗೆ, ಸಿಕ್ಕಾಪಟ್ಟೆ ಇದ್ದಿದ್ದೆಲ್ಲ ಅದುವೇ. ಇವರು ಒಬ್ಬರೇ ಸಿನಿಮಾ ಮಾಡೋರು ಗುರು, ನಮಗೆಲ್ಲ ಸಿನಿಮಾ ಮಾಡೋಕ್ಕೆ ಬರಲ್ಲ ಅನ್ನೋ ಲೆವೆಲ್ಗೆ.
ಅಂದರೆ ಎರಡು ನಿಮಿಷ. ಉತ್ತಮ ಸಿನಿಮಾ, ಸದಾಭಿರುಚಿಯ ಸಿನಿಮಾಗಳನ್ನ ಕೊಟ್ಟಂಥ ನಾಗೇಶ್ ಅಣ್ಣನ ಇವತ್ತು ಹತಾಶೆ ನೋಡಿ. ಹತಾಶೆ ಅಂದರೆ ನನಗೆ ಅವ್ರಿಗೆ ಬಿಸ್ನೆಸ್ ಹತಾಶೆ ಅಲ್ಲ, ಸಿನಿಮಾ ರಂಗದ ಮೇಲಿನ ಹತಾಶೆ
ಏ ನಾನು ಹತಾಶೆ ಅಂತ ಹೇಳಲ್ಲ ಶ್ರೀನಿವಾಸ್, ಸಿನಿಮಾ ರಂಗದ ಮೇಲಿನ ಮೋಸಕ್ಕೆ ನನಗೆ ಹತಾಶೆ ಆಗಿದೆ ಅಂತ ಬೇಕಾದ್ರೆ ಹೇಳಿ ಹೊರ್ತು.
ಹತಾಶೆ ಅದನ್ನೇ ಅದನ್ನೇ ಹೇಳ್ತಾ ಇರೋದು.
ಓಕೆ
ಅಂದರೆ ಒಟ್ಟಾರೆ ಏನಪ್ಪ ಅಂದರೆ ವ್ಯವಸ್ಥೆ ಇಷ್ಟು ಕೆಟ್ಟಿಡ್ದಿದೆ, ಹೊಸ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಇಲ್ಲ. ನೀವು ಏನು ಆನೆಸ್ಟಾಗಿ ಸಿನಿಮಾ ಮಾಡಿದ್ರು ಕೂಡ ನಿಮಗೆ ಲಾಬಿ ಮಾಡೋಕ್ಕೆ ಬರಬೇಕು, ಬಕೆಟ್ ಹಿಡಿಯೋಕ್ಕೆ ಬರಬೇಕು, ನಿಮಗೆ ಕಾಂಟ್ಯಾಕ್ಟ್ ಇಟ್ಕೋಬೇಕು.
ಗುರು, ನಾನು ನಾನು ನೇರವಾಗಿ ನನಗೆ ಬಂದ ಒಂದು ಮಾಹಿತಿ, ಎಲ್ಲ ಪತ್ರಿಕೆನಲ್ಲೂ ಬಂದಿರೋ ಮಾಹಿತಿನ ಹೇಳ್ತಿದ್ದೀನಿ.
ಹ್ಞೂ
ನಂದೇನು ಸಿನಿಮಾ ಅಲ್ಲ, ಆ ಹುಡುಗ ಯಾರು ಅಂತ ಗೊತ್ತಿದ್ದಿಲ್ಲ, ಪಪ್ಪಿ ಅನ್ನೋ ಸಿನಿಮಾ.
ಹಾಂ
ನಿನಗೂ ನಾನು ಹೇಳಿದೆ ಇಮ್ಮಿಡಿಯೇಟಾಗಿ, ಏ ಗುರು ಈ ಟ್ರೈಲರ್ ಬಂದಿದೆ ಒಂದ್ಸರಿ ನೋಡಪ್ಪ ಅಂತ.
ಸೂಪರಾಗಿ ಮಾಡಿದ್ದಾನೆ
ಸೂಪರಾಗಿ ಮಾಡಿದೆ ಆ ಫಿಲಮ್ಮು. ಅಯ್ಯೋ ಇದು ಬೇರೆ ಸೌಂಡು ಬಾಬಾ, ಏನು ಬ ಪರವಾಗಿಲ್ಲ ಬಾಬಾ ಬಾಮ.
ಹಣ. ಏನು ಪ್ರಾಣಿ ಬರ್ತಾ ಇದೆ, ದಯವಿಟ್ಟು ಬಾ. ಅಲ್ಲ, ಏನು ಪ್ರಾಣಿ ಅಂತ ಗೊತ್ತಿಲ್ವಲ್ಲ, ಚಿರತೆ ಇದ್ರೆ ಏನು ಮಾಡೋದು?
ಏಯ್ ಏನಿಲ್ಲ, ಈಗ ನೋಡ್ತಾ ಇದ್ದೀನಿ.
ಅಲ್ಲ, ನೋಡೋದಕ್ಕೆ ಏನು ಮೈ ಮೇಲೆ ಬಿದ್ದ ಮೇಲೆ ಏನು ನೋಡ್ತೀಯ ಬಾಗುರು?
ಆ ಬಾ ಗುರು, ಕೆಳಗಡೆ ಬೇಡ, ಹೋಗ್ಬೇಕು ಅಂತಿದ್ರೆ ಇಲ್ಲೇ ಹೋದ್ರು.
ಏ ಬೇಡ ಬಾಗುರು, ಇನ್ನೊಂದಷ್ಟು ಸಿನಿಮಾಗಳು ಬರಲಿ ನಿನ್ನ ಮೇಲೆ.
ಓಕೆ ಹೇಳ್ತೀನಿ ಕೇಳು, ಹೇಳ್ತೀನಿ ಕೇಳು, ಎಲ್ಲೂ ಹೋಗಲ್ಲ
ವೀಕ್ಷಕರ, ಪ್ರಾಣಿಗಳ ಸೌಂಡು ಹೆವಿ ಇದೆ, ಇದು ಕಾಡಿನ ಮಧ್ಯೆ ಇದ್ದೀವಿ.
ಬಮ್ಮ, ಏನಾಗಲ್ಲ ಏನಾಗಲ್ಲ ಏನೂ ಆಗಲ್ಲ, ಇರು, ಏನೂ ಆಗಲ್ಲ,
ಅಲ್ಲ, ಏನೂ ಆಗಲ್ಲ ನಿನಗಿಲ್ಲಿ, ಇಲ್ಲಿ ಪ್ರಾಪರ್ ನಿನಗೆ ಗೊತ್ತು, ಬಟ್ ನಮಗೆ ಗೊತ್ತಿಲ್ವಲ್ಲ.
ಏನೂ ಆಗಲ್ಲ ಬಾ, ನಥಿಂಗ್ ಟು ವರಿ, ಬರಲ್ಲ.
ಚಿರತೆ ಗಿರ್ತೆ ಆದ್ರೆ ಏನು ಮಾಡೋದು?
ಓಕೆ ಬಂದರು ಅಲ್ಲಿ ಇದು ಮಾಡ್ತವೆ ಅಂತ ಒಂದು ಸಿನಿಮಾನ ಖರಾಬ್ ಸಿನಿಮಾ ಅಂತ ಹೇಳ್ಬಿಟ್ರಂತೆ, ಅದು ಪತ್ರಿಕೆನಲ್ಲಿ ಬಂದಿರೋದು. ಓಕೆ
ಅಂದರೆ ಮುಖವಾಡ ಹೊತ್ತ ಮೃಗಗಳ ಮಧ್ಯೆ ಇಲ್ಲಿ ಕಾಡು ಪ್ರಾಣಿಗಳೇ ಎಷ್ಟೋ ವಾಸಿ ಅಂತ.
ರೇ, ಇವಾಗ ಒಂದು ಒಂದು ವಿಚಾರ, ಇದನ್ನು ನೀವು ಎಲ್ಲ ಕಡೆನೂ ಹಾಕಿ ಪರವಾಗಿಲ್ಲ.
ಓಕೆ, ಇಲ್ಲ ಹಾಕ್ತೀನಿ, ಖಂಡಿತ ಹಾಕ್ತೀನಿ.
ಓಕೆ, ನೀವು ಡೈರೆಕ್ಟಾಗಿ ವಾಟ್ಸಪ್ನಲ್ಲೂ ಹಾಕಿ, ನಿಮ್ಮ ಫೇಸ್ಬುಕ್ನಲ್ಲೂ ಹಾಕೊಳ್ಳಿ. ಇಂಥ ಸಿನಿಮಾನ ಕೆಟ್ಟ ಸಿನಿಮಾ ಅಂತ ಹೇಳ್ಬಿಟ್ರಲ್ಲ ಅಂತ ನಾನು ನಾಲ್ಕು ನಾಲ್ಕು ಸರಿ ನೋಡಿದೆ. ಅಯ್ಯೋ ಟ್ರೈಲರಾರು ಬಿಟ್ಟ ಗುರು, ಟ್ರೈಲರೇ ಬಿಡ್ದೇನೆ ಇಲ್ಲೆಲ್ಲ ಪ್ರಶಸ್ತಿಗಳು ದೋಚಿಸ್ಕೊಂಡ್ಬಿಡ್ತಿದ್ದಾರಲ್ಲ, first place second place third place ಅಂತ.
ಅದು ಆಶ್ಚರ್ಯ. ಆ ಹುಡುಗ ಆ ಹುಡುಗ ಬಿಟ್ಟು ನಾನು ನಿನ್ನೆ ದಿನ ನೋಡಿದೆ ಶ್ರೀನಿವಾಸ್, ಮತ್ತೆ ನಿನ್ನೆ ನೋಡಿದೆ ಐದು ಲಕ್ಷ ಓಡ್ಬಿಟ್ಟಿದೆ.
ಎಷ್ಟು ಅದ್ಭುತವಾಗಿ ಮಾಡಿದ್ದಾನೆ ಅಲ್ಲ. ನಮ್ಗೇನು ಅವ್ನು ಯಾರು ಗೊತ್ತಿಲ್ಲ ಅಲ್ಲ, ಪಾಪ ಅವ್ನು ಯಾರು ಗೊತ್ತಿಲ್ಲ
ಯಾರು ಗೊತ್ತಿದ್ದಿಲ್ಲ. ಮೊನ್ನೆ ದಿನ ಫೇಸ್ಬುಕ್ ಮೆಸೆಂಜರ್ನಲ್ಲಿ ನಾನೇ ನಂಬರ್ ತೊಗೊಂಡ್ಬಿಟ್ಟು ಅವನಿಗೆ ಇದು ಮಾಡಿದೆ.
ಅಣ್ಣ. ನೀವೇ ಮಾಡಿರ್ತಕ್ಕಂಥ ಸಿನಿಮಾ ನಮ್ಗಣಿ ಬೇಕಪ್ಪ ಅನ್ನೋ ಸಿನಿಮಾನ ನೋಡಿಲ್ದಾರೆ ಇನ್ನೊಂದ್ಸಲಿ ಬೇಕಾದ್ರೆ ಈ ಕೆಲವು ಇದ್ರುಗಳಲ್ಲಿದೆ ನೋಡಿ. ಅಂದರೆ ಒಂದು ಅದ್ಭುತ ಸಿನಿಮಾಗಳನ್ನೇ ಇವ್ರು ಕನ್ಸಿಡರ್ ಮಾಡಲ್ಲ ಅಂದರೆ ಪೋ
ಮಾಡದೇ ಇರೋದಕ್ಕೂ ನಾನು ಹೇಳ್ತಿದ್ದೀನಿ ಶ್ರೀನಿವಾಸ್, ಪಾಪ ಅದು ಮಾಡದೇ ಇರೋದಕ್ಕೆ ಈ ಕಾರಣ ಯಾರು ಅಂದರೆ ಎಲ್ಲೋ ಕೂತ್ಕೊಳ್ತಾ ಇರೋರು ಅವರು. ಅವ್ರು ನಾನು ಕೇಳ್ತೀನಿ, ನನ್ನ ಫಿಲಮ್ ಒಂದು ಅಂತ ಹೇಳ್ಬೇಡ್ರಪ್ಪ. ಅದು ಯಾವುದೋ ರಾಜ್ಯಪಾಲರಿಂದ ಪ್ರಶಸ್ತಿ ತೊಗೊಂಡಿರೋ ಸಿನಿಮಾಗೆ ಸಬ್ಸಿಡಿ ಕೊಟ್ಟಿಲ್ಲ ಅಂದರೆ ಆ ಸಬ್ಸಿಡಿ ಕಮಿಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರಿದ್ರು ಅವ್ರಿಗೇನು ಬುದ್ಧಿನೇ ಇಲ್ವಾ ರೀ?
ವೆಸ್ಟ್. ಹಾಂ, ಸೂಪರ್.
ನನಗೆ ಕೊಡಬೇಡ್ರಿ, ನನಗೆ ಯಾವತ್ತೂ ಸಬ್ಸಿಡಿ ಕೊಡಬೇಡ್ರಿ. ಚಾಲೆಂಜ್ ಅವ್ರಿ, ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ನಾನೇ ಕೇಳಿ. ಸಬ್ಸಿಡಿ ನಂದು ಇನ್ನೂ ಇದೆ ಫಿಲಮು, ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ಇದೆ, ಕಂಟಿನ್ಯೂ ಆಗಿ ಬರ್ತಾಯಿದೆ.
ಇನ್ನೂ ಮೂರು ಸಿನಿಮಾ ಇದೆ.
ಸಬ್ಸಿಡಿಗೆ ಹಾಕ್ತೀನಿ ನಾನು, ಕೊಡಬೇಡಿ ಕೊಡಬೇಡಿ.
ಅಲ್ಲ ಅಣ್ಣ, ನೇರವಾಗಿ ಇದು ಮಾತಾಡೋದಕ್ಕೇನೆ ನಿನಗೆ ಎಲ್ಲರೂ ಕೆಲವರೆಲ್ಲ ಏನಾದರೂ ವಿರೋಧ ಮಾಡೋದು, ಏನಣ್ಣ ಈಗ ನೇರವಾಗಿ ಹೇಳ್ಬಿಡ್ತೀರಾ ಅಂತ.
ಏ ನಾನು ಹೇಳ್ತಾ ಇದ್ದೀನಲ್ಲ ಗುರು, ನನ್ನ ಫಿಲಮ್ ನಂದು ಎಲ್ಲ ಕಡೆನೂ ಹೋಗುತ್ತೆ, ಎಲ್ಲ ಕಡೆನೂ ಮಾಡ್ತೇನೆ. ನೀನು ಡೈರೆಕ್ಷನ್ ಮಾಡಿದ್ಯಲ್ಲ ಗುರು, ಕಸ್ಟಡಿನೂ ಸಬ್ಸಿಡಿಗೆ ಹಾಕೋಣ, ಸಬ್ಸಿಡಿ ಕೊಡೋದು ಬೇಡ, ನೋಡೋಣ.
ಹೌದು ಅಲ್ಲಪ್ಪ, ನಾನು ಬಿಡಲ್ಲ. ಯಾಕೆ ನನ್ನ ಸಿನಿಮಾ ಕಂಟೆಂಟ್ ಇದ್ರೆ ಕೊಡಲೇಬೇಕು.
ಅಲ್ಲ ಅಲ್ಲಲ್ಲ ಅಲ್ಲ ಪಾಲ್ಗುಣಿ ಇದೆ, ಅಲ್ಲಲ್ಲಪ್ಪ ಪಾ ಪಾಲ್ಗು ಪಾಲ್ಗುಣಿ ಇದೆ.
ಅಲ್ಲ, ಪ್ರೊಡ್ಯೂಸರಾಗಿ ನೀನು ಹೇಳ್ಬೋದಪ್ಪ, ನಾನೊಬ್ಬ ನಿರ್ದೇಶಕರಾಗಿ ನನ್ನ ನನ್ನ ತುಡಿ
ಏನು ಕೊಟ್ಟರು ಏನು ಕೊಟ್ಟರು ಅಲ್ಲ ಗುರು, ಹಾಕಿದ್ವಿ ಮೊನ್ನೆ ದಿನ ಬಿಫ್ಗೆ.
ದುಡ್ಡು ಕೊಟ್ಟಿಲ್ಲ ಅಣ್ಣ, ಏನು ಮಾಡೋದು ನಾವು?
ಒಂದು ಅದನ್ನು ಯೋಗ್ಯತೆಗೆ ಯಾರು ನೋಡಿದ್ದಾರೆ ಏನು ಅನ್ನೋದೇ ನಮಗೆ ಗೊತ್ತಾಗಿಲ್ಲ. ಎಷ್ಟೋ ಕಮಿಟಿಗಳಂದರು, ಕಮಿಟಿಗಳಲ್ಲಿ ಗೊತ್ತಿದ್ದವರು ಪರ್ಸ್ನಲ್ ಆಗಿ ನಾವು ಸಹ ಕೇಳಿದ್ವಿ, ಸರ್ ನಮ್ಮ ಫಿಲಮ್ ನೋಡಿದ್ರಾ ನೀವು? ಕೇಳಿದ್ರೋ ಇಲ್ವೋ?
ಎಲ್ಲೂ ನಮಗೂ ಬಂದಿಲ್ಲ, ನಮಗೂ ಬಂದಿಲ್ಲ, ನಮಗೂ ಬಂದಿಲ್ಲ, ಮತ್ತೆ ಎಲ್ಲಿಗೋಯ್ತು?
ನಮಗೂ ಬಂದಿಲ್ಲ, ನಮಗೂ ಬಂದಿಲ್ಲ. ನನ್ನ ದಿನಾನೂ ಹೇಳಿದ್ರಲ್ವ ನಮಗೂ ಬಂದಿಲ್ಲ ಅಂತ.
ಹೌದು, ಕರೆಕ್ಟ್.
ಎಷ್ಟು ಕಮಿಟಿ ಮಾಡಿದರು, ಎಲ್ಲ ಕಮಿಟಿಯವರು ನಮ್ಮ ಸಿನಿಮಾ ನೋಡಿಲ್ಲ. ಎಲ್ಲೋಯ್ತು ನಮ್ಮ ಸಿನಿಮಾ, ಯಾರು ನೋಡಿದ್ರು?
ಅದು ಮೂರು ಮೂರು ವಿಭಾಗಕ್ಕೆ ಹಾಕಿದ್ವಿ, ಆಮೇಲೆ ನೋಡಿರೋರಾ?
ಹಾಂ, ಆಮೇಲೆ ನೋಡಿದ್ದಾರೆ, ಆಮೇಲೆ ನೋಡಿದ್ದಾರೆ. ನೀವು ಗೂಗಲ್ ಡ್ರೈವ್ನಲ್ಲಿ ಹಾಕಿದ್ರಲ್ಲ, ಆಮೇಲೆ ನೋಡವ್ರೆ.
ಓ ಇಲ್ಲ, ನಾನು ಅದನ್ನು ಡಿಲೀಟ್ ಮಾಡಿದ್ದೆ, ಗೊತ್ತಿಲ್ಲ.
ಇಲ್ಲ ಇಲ್ಲ, ಡಿಲೀಟ್ ಮಾಡೋಕ್ಕಿಂತ ಮೊದಲೇ ಅದು ಒಂದಿಷ್ಟು ಕತೆಗಳಾಯಿತು.
ಹಾಂ, ಹೌದಾ?
ನಾವು ಈ ಕಡೆ ಹೋದಾಗಲೇ ನೀವು ಡಿಲೀಟ್ ಮಾಡಿದ್ದು ಮೂರು ದಿನ ಡಿಲೇ ಮಾಡಿದ್ರಿ.
ಹಾಂ, ಮೂರು ದಿನ ಡಿಲೇ ಮಾಡಿದೆ.
ಮೂರು ದಿನ ಡಿಲೇನಲ್ಲಿ ಪಾಪ ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ, ನೋಡ್ಕೊಂಬಿಟ್ಟಿದ್ದಾರೆ.
ಹಾಂ, ಓಕೆ.
ಇವತ್ತಿನ ದಿನ ಕೇಳಿ ಕತೆ ಹೇಳ್ತಾರೆ.
ಹಾಂ ಹಾಂ ಹಾಂ.
ಓಕೆ, ಒಂದು
ಅಲ್ಲ, ಸಿನಾಪಿಕ್ಸಲ್ಲಿ ನಾವೇ ಬರ್ದಿದ್ದೀವಲ್ಲ ಕತೆ.
ಹಂಗೆ ಹಂಗೆ
ಓಕೆ, ಒಟ್ಟಾರೆ ಒಟ್ಟಾರೆ ಕೊನೆ ಮತ್ತೆ ಹೇಳಿ, ಯಾಕೋ ಭಯ ಆಗ್ತಿದೆ, ಸುತ್ತ ಪ್ರಾಣಿಗಳು ಭಯ ನನಗೆ.
ಏ ಏನಿಲ್ಲ ಬಾಗುರು, ಬೇಕಾದ್ರೆ ಬಾ, ಹಿಂಗೆ ನಡ್ಕೊಂಡು ಹೋಗೋಣ.
ಅಲ್ಲ ಅಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಅಂದರೆ ಸೌಂಡು ಈ ಪಕ್ಕದಲ್ಲೇ ಉಳಿಡ್ತಾ ಇದ್ದಾವೆ ಸಿಂಹ, ಈ ಚಿರತೆಗಳು ನೋಡಲ್ಲ ಹೆಂಗೆ ಕೇಳಿಸ್ತಾ ಇದೆ ಸ್ನೇಹಿತರೆ.
ಅಲ್ಲ, ನಿಂಗೆ ಭಯ ಅಂದರೆ ಬೇಕಾದ್ರೆ ಹಂಗೆ ಸಿನಿಮಾ ಏನೂ ಬರಲ್ಲ, ಏನೂ ಬರಲ್ಲ. ಬೇಕಾದ್ರೆ ಲೈವ್ ಮಾಡ್ಕೊಂಡು ಹೋಗೋಣ, ಇವಾಗ ತೊಂದರೆ ಇಲ್ಲ. ಶ್ರೀನಿವಾಸ್, ಒಂದು ಹೇಳ್ತೀನಿ, ನ್ಯಾಯವಾಗಿ ಇಲ್ಲಿ ಸಿನಿಮಾ ಮಾಡೋರಿಗೆ ಇವತ್ತಿನ ದಿನ ಎಲ್ಲ ಕಡೆನೂ ಮುಂಡಾಯಿಸ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನದಲ್ಲಿ ನಾನು ಹೇಳ್ತಿದ್ದೀನಿ, ನೀವು ಎಷ್ಟು ದಿನ ಸಬ್ಸಿಡಿ ಕೊಡದೇ ಇರ್ತೀರಾ ನನಗೆ, ನನ್ನಂಥವ್ರಿಗೆ? ನಾವುಗಳು ಎಲ್ಲ ಒಟ್ಟಾಗ್ತಿದ್ದೀವಿ.
ಸಬ್ಸಿಡಿ, ಪ್ರಶಸ್ತಿ,
ಪ್ರಶಸ್ತಿಗಳು ನಮ್ಮಂಥವ್ರಿಗೆ ಎಷ್ಟು ದಿನ ಕೊಡಲ್ಲ ರೀ? ನನಗೆ ಅಂತ ಕೇಳಲ್ಲ ರೀ ನಾನು.
ಸಿನಿಮಾ ಕಂಟೆಂಟ್ ಇದ್ರೆ ಕೊಡಿ.
ಕಂಟೆಂಟ್ ಇರೋರಿಗೆ ಕೊಡ್ರಿ. ನಮ್ಮ
ಅಲ್ಲ, ಒಂದು ಚಾಲೆಂಜ್ ಲಾಸ್ಟ್ ಹೇಳ್ತಾ ಇದ್ರಲ್ಲ ನೀವು, ನನ್ನ ಸಿನಿಮಾ ಮುಂದೆ ಈಗ ಪ್ರಶಸ್ತಿ ತಗೊಂಡ್ರು ಎಪ್ಪತ್ತು ಪರ್ಸೆಂಟ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಆಗಲ್ಲ ಅಂತಂದ್ರಿ.
ಏ ಸತ್ಯ ಗುರು, ಬಂದು ಹಾಕ್ಬಿಡ್ಲಿ.
<laughs> ಹಾಂ,
ತಾಕತ್ತಿರೋನು ತಾಕತ್ತಿರೋನು ನಾನು ಹೇಳ್ತಾ ಇದ್ದೀನಿ ಶ್ರೀನಿವಾಸ್, ತಾಕತ್ತಿರೋನು.
ಹೌದು,
ಏ ಬರಯ್ಯ ಬಾ, ಬನ್ರಿ, ಬಂದಿರೋದು ಅಲ್ಲಿರೋದು ಎಲ್ಲ ಸೇರ್ಬಿಟ್ಟು.
ಬನ್ನಿರಿ, ನಿಮ್ಮ ಸಿನಿಮಾ ಬಂದು ನಾನು ಕಾಂಪಿಟೇಷನ್ ಮಾಡ್ತೀವಿ, ಶೋ ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ ಶೋ.
ಏ ಯಾವನ ಹತ್ರ ಒಂದು ರೂಪಾಯಿ ಕೇಳಲ್ಲ ನಾನು.
ಹೌದು, ನಮ್ಮ ಸಿನಿಮಾ ಹಾಕೋಣ, ನಮ್ಮ ಸಿನಿಮಾ ಹಾಕೋಣ, ನಿಮ್ಮ ಸಿನಿಮಾನೂ ಹಾಕಿ ನೋಡೇ ಬಿಡೋಣ ಕ್ವಾಲಿಟಿ.
ದೇವರು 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 ಹಾಕಿ ನೋಡ್ಬಿಡ್ಲಿ. ಸುಮ್ ಏನು ಬೇಡ, ಇಷ್ಟೇ ಜನ ಪ್ರೇಕ್ಷಕರು. ಓಕೆ, ಅವರಿಗೆ ಒಂದಿಷ್ಟು ಒಂದು ಅರವತ್ತು ಜನ ಪ್ರೇಕ್ಷಕರನ್ನು ಕೂರಿಸ್ಬಿಡೋಣ. ಒಂದೊಂದು ಸಿನಿಮಾ ಒಂದೊಂದು ಸಿನಿಮಾನು ತೋರಿಸ್ಕೊಂಡು ಹೋಗೋಣ.
ಒಪ್ಕೊಳ್ಳಿ ಮಾರ್ಕ್ಸು.
ಅವ್ರ ಕೈಲಿ ಪೇಪರ್ ಕೊಟ್ಬಿಟ್ಟಿರೋಣ. ಓಕೆ, ಅವ್ರಿಗೆ ನನಗೂ ಗೊತ್ತಿರೋದು ಬೇಡ, ನಿಮಗೂ ಗೊತ್ತಿರೋದು ಬೇಡ, ಯಾರಿಗೂ ಗೊತ್ತಿರ್ಬೋದ ಅಂಥವ್ರನ್ನ ತಂದು ಕೂರ್ಸೋಣ.
ಪ್ರೇಕ್ಷಕರು ರೋಡಲ್ಲಿ ಒಬ್ಬ ಆಟೋ ಡ್ರೈವರು, ಇಂಥವ್ರು ಹೋಟ್ಲು ಹುಡುಗರು ಅಂಥವ್ರು ಕರ್ಕೊಂಬರೋಣ.
ಎಲ್ಲರನ್ನೂ ಹಾಂ ಕರ್ಸೋಣ, ಚಾಲೆಂಜ್ ಮಾಡಿರಿ.
ಹಾಂ,
ನಂದು ಒಂದು ಸಿನಿಮಾ ಅಂತಲ್ಲ, ಇನ್ನೂ ಒಳ್ಳೊಳ್ಳೆ ನನ್ನ ನನ್ನ ರೀತಿಯ ಒಳ್ಳೆಯ ಸಿನಿಮಾಗಳನ್ನು ಮಾಡಿರೋರು ತಂದು ಹಾಕ್ಲಿ.
ಯಾರು ಒಪ್ಕೊಳ್ಳೋಕೆ ರೆಡಿ ಇದ್ದಾರೋ?
ಅವರದ್ದುವೆ ಪ್ರಶಸ್ತಿಗಳು ಬಂದಿರೋದುವೆ ನೋಡಿ. ಒಂದೆರಡು ಒಳ್ಳೆಯದು ಫಿಲಮ್ಗೆ ಪ್ರಶಸ್ತಿ ಬಂದಿದೆ, ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ.
ಆದರೆ ಎಪ್ಪತ್ತು ಪರ್ಸೆಂಟ್ ದೋಖ, ಎಂಬತ್ತು ಪರ್ಸೆಂಟ್ ದೋಖ.
ಆದರೆ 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 ಎಲ್ಲ ಮಾಡಿಬಿಟ್ರಲ್ರಿ. ಚಿತ್ರರಂಗನ ಹಾಳು ಮಾಡ್ತಾ ಇರೋರು ಯಾರಪ್ಪ ಇವತ್ತು ಅಂದರೆ, ಈ ಪ್ರಶಸ್ತಿ ಕೊಡ್ತಾ ಇರೋರು, ಸಬ್ಸಿಡಿ ಕೊಡ್ತಾ ಇರೋರು, ಅವಾರ್ಡ್ ಕೊಡ್ತಾ ಇರೋರು.
ಅದ್ಯಾರೋ ಫಾರಮ್ ಫಿಫ್ಟಿ ನೈನ್ಗೆ ಒಂದಷ್ಟು ಬ್ರೋಕರ್ ಅಂತೆ, N O ಸಿಗೆ ಒಂದಷ್ಟು ಬ್ರೋಕರ್ ಅಂತೆ, ಸೆನ್ಸಾರ್ಗೆ ಒಂದಷ್ಟು ಜನ ಬ್ರೋಕರ್ ಅಂತೆ.
Form fifty two form fifty ಟೂಗೊಂದು ಒಬ್ಬ ಬ್ರೋಕರ್ ಅಂತೆ, ಇಲ್ಲಿಗೆ ಬ್ರೋಕರು, ಈ ಬ್ರೋಕರ್ ಹಾಂ ಬ್ರೋಕರಂಗೆ ಕಳ್ಸೋರಿಗೆ ಒಬ್ಬ ಬ್ರೋಕರು, ಇನ್ನೊಂದಕ್ಕೆ ಬ್ರೋಕರು ಅಲ್ಲ, ಇನ್ನೂ ಒಂದಕ್ಕೆ ಬ್ರೋಕರು ಇದ್ದಾರಂತೆ ಶ್ರೀನಿವಾಸ್.
ಸೆನ್ಸಾರ್ಗೆ ಬ್ರೋಕರು ಕೇಳು, ಬ್ರೋಕರು ಅವ್ರಿಗೊಂದಷ್ಟು ಪರ್ಸೆಂಟೇಜು. ಹಾಂ,
ಚಿತ್ರರಂಗದಲ್ಲಿ ಅದು ಬಂದಿದೆಯಂತೆ.
ಏನು ಆ ಹೇಳಿ ಏನು?
ಬೇಡ ಬಿಡಿ, ಬೇಡ ಬಿಡಿ
ಓ, ಕೆಲವರು ಹಾಸಿಗೆ ಕರೆದಿದ್ದಾರೆ ಅನ್ನೋ ಮಾಹಿತಿ ಇರಲಿ, ಇದೆಲ್ಲ ಗೊತ್ತಿರೋ ಜನರಿಗೆ ಗೊತ್ತಿರೋಂಥದ್ದು.
ಮಾಹಿತಿ
ಆಮೇಲೆ ಕೇಳಿ ಇಲ್ಲಿ ಲೊಕೇಶನ್ ಕೊಡ್ಸೋದಕ್ಕೆ ಬ್ರೋಕರು ಪ್ರತಿ ಅಣ್ಣ ಯಾವುದೋ ಪ್ರಾಣಿ ಇದೆಯಣ್ಣ,
ಅಲ್ವಾ? ಹ್ಞೂ ಏ ಇರಲಿ ಬಾ ಗುರು, ಅದಕ್ಕೆ ಲೈಟ್ ಆನ್ ಮಾಡಿದ್ದೀನಿ.
ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ರಾಣಿ ಇದೆ ಅಣ್ಣ, ಪ್ಲೀಸ್ ಬಾ ಕೇಳೋಗೋಣ.
ಇದೇ ಹೌದು, ಇರಲಿ ಬಾ, ನನ್ನ ಹತ್ರ ಏನು ಬರಲ್ಲ, ನಿನ್ನ ಹತ್ರ ಬರಲ್ಲ, ನಂಗೆ ಅಷ್ಟೊಂದಿದು ಏನಾಗಲ್ಲಮ್ಮ.
ಅಲ್ಲಣ್ಣ
ಬಾ, ಬೇಕಾದ್ರೆ ಒಂದು ಕಲರ್ ಬಿಡ್ಲಾ?
ಸ್ನೇಹಿತರೆ, ಒಂದು ಒಳ್ಳೆ ಕಾಡೊಳಗಡೆ ಇದ್ದೀವಿ. ಆ್ಯಕ್ಚುಲಿ ಇದು ಪ್ಲೇಸ್ ಬಂದ್ಬಿಟ್ಟು ಬಿ ಆರ್ ಹಿಲ್ಸು. ಅದು ಇದು ಏನಂತೀವಿ ಫುಲ್ಲು ಟ್ರೈಬರ್ಸ್ ಇರ್ತಕ್ಕಂಥದ್ದು ಮತ್ತು ವೈಲ್ಡ್ ಅನಿಮಲ್ಸ್ ಇರ್ತಕ್ಕಂಥ ಜಾಗ ಇದು. ಸ್ವಂತ ಆ್ಯಕ್ಚುಲಿ ಇದಕ್ಕೇನೋ ಕುಂಕು ತೆಗಿಯುವಂಥದ್ದು ಬೇಡ, ಇದು ನಾಗೇಶ್ ಅಣ್ಣವರ ಒಂದು ಸ್ವಂತ ಪ್ರಾಪರ್ಟಿ ಇದು. ಬಟ್ ಸುತ್ತ ಕಾಡೇ ಇದೆ. ನಿಮ್ಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಕತ್ಲಾಗಿದೆ. ಇದು ಟಾರ್ಚ್ ಲೈಟಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಒಂದು ಒಳ್ಳೆ ವಿಚಾರಗಳನ್ನ ಮಾತಾಡಿದ್ರಿ. ಏನೇ ಕೊನೆಯದಾಗಿ ನಮ್ಮ ವೀಕ್ಷಕರು ಮತ್ತು ಪ್ರೇಕ್ಷಕರಿಗೆ ಏನು ಹೇಳ್ತೀರಪ್ಪ?
ಏನಿಲ್ಲ, ಫಿಲಮ್ ಮಾಡಿ ಲಂಚ ಅಲ್ಲಲ್ಲ, ಅದು ಅದು ಬೇರೆ ವಿಚಾರ ಶ್ರೀನಿವಾಸ್.
ಅಟ್ಲೀಸ್ಟ್ ಕನ್ನಡ ಸಿನಿಮಾಗಳು ಬಂದಾಗ, ಒಳ್ಳೆ ಸಿನಿಮಾಗಳು ಬಂದಾಗ ನೋಡ್ರಪ್ಪ ಪ್ರೇಕ್ಷಕರಾದರು ಅಂತ.
ಪಾಪ ಅದನ್ನು ತೊಗೊಂಡ್ರೆ ಅದು ಬೇರೆ ಬೇಜಾನು ಬೇ ಹೇಳುತ್ತೆ. ಒಳ್ಳೆ ಸಿನಿಮಾ ಮಾಡಿ, ನಿಮಗೆ ಪ್ರಶಸ್ತಿ ಸಿಗಲ್ಲ.
ಅಯ್ಯೋ, ಅಲ್ಲಿಗೆ ಬಂದ್ರಲ್ಲ.
ಹ್ಞೂ ಸಿಗಲ್ಲಪ್ಪ.
ಹಾಂ ಹಾಂ,
ಓಕೆ, ಏನಂದರೆ ನೀವು ಎಲ್ಲಿವರೆಗೆ ನಾವು ನಾವು ಸಹ ನಮಗೂ ಅನಿಸಿದ್ದು ಏನಂದರೆ, ನಾವು ವಾರ್ತಾ ಇಲಾಖೆ ಮೆಟ್ಲು ಹತ್ತಿದ್ದಿಲ್ಲ, ಇನ್ನೊಂದು ಕಡೆ ಹತ್ತಿದ್ದಿಲ್ಲ, ಯಾವನಿಗೊಬ್ಬಂಗೂ ಫೋನ್ ಮಾಡಿದ್ದಿಲ್ಲ. ಕೆಲವು ಬೇವರ್ಸಿಗಳಿದ್ದಾರೆ ಇಲ್ಲಿ. ಅವರುಗಳು ಏನಂದರೆ ಇಂತಿಂಥ ಸಿನಿಮಾಗಳಿಗೆ ಅಲ್ಲಲ್ಲ, ಇಂತಿಂಥ ಸಿನಿಮಾಗಳಿಗೆ ಕೊಡಬೇಡಿ ಅಂತಲೂ ಸಹ ಹೇಳುವಂಥವ್ರು ಇದ್ದಾರಂತೆ.
ಯಾಕೋ ನೀವು ವೆಜ್ಜಾಗಿ ನಾನ್ ವೆಜ್ ತುಂಬ ಬಳಸ್ತಾ ಇದ್ದೀರಿ.
ಅಲ್ಲ, ಬ್ಯಾವರ್ಸಿ ಅನ್ನೋದನ್ನು ಕಾಂತಾರದಲ್ಲಿ ಬಂದಿರೋದು ನಾನು ಯಾಕೆ ಬಳಸ್ತಾ ಇದ್ದೀನಿ?
ಓಕೆ ಓಕೆ, ಅದು ಅನುಮೋದಿತ ಪದ, ಅನುಮೋದಿತ ಪದ.
ಬಂದಿರೋ ಪದಗಳು ಹಾಂ ಹಾಂ ಅಲ್ಲಿ ಬಂದಿರೋದನ್ನು ಹೇಳ್ತಿದ್ದೀನಿ. ಅಂಥ ಬ್ಯಾವರ್ಸಿಗಳು ಇಲ್ಲಿದ್ದಾರೆ. ಓಕೆ, ಏನು ಮಾಡೋಣ, ಬ್ಯಾವರ್ಸಿಗಳ ಜೊತೆನೇ ನಾವು ಇವತ್ತಿನ ದಿನ ಬದುಕಬೇಕಾಗಿದೆ.
ಹ್ಞೂ ಓಕೆ
ಬ್ಯಾವರ್ಸಿಗಳಿಗೆ ಎಲ್ಲವೂ ಸಿಗ್ತಾ ಇದೆ, ಆದರೆ ನಮಗೇನೂ ಸಿಗ್ತಾ ಇಲ್ಲ. ನೀವು ಏನೂ ಕೊಡಲಿಲ್ಲ ಅಂದರೂ ನಮಗೇನು ಬೇಜಾರಿಲ್ಲ, ನಮಗೆ ಪ್ರೇಕ್ಷಕರು ಅಂತ ಇದ್ದಾರೆ, ಅವ್ರ ಜೊತೆ ನಾವಿದ್ದೀವಿ.
ಓಕೆ ಎನಿವೇ ಸ್ನೇಹಿತರೆ,
ಓಕೆ, ಹಾಗಾಗಿ ಒಳ್ಳೊಳ್ಳೆ ಕಲಾವಿದರನ್ನು ಬೆಳೆಸ್ತಾ ಇಲ್ಲ ನೀವುಗಳು, ಎಲ್ಲರನ್ನೂ ಸಹ ನೀವೇ ಇದು ಮಾಡ್ತಾಯಿದ್ದೀರಾ.
ಅಂದರೆ ನಮ್ಮ ಕನ್ನಡ ನಾಡಿನ ಪ್ರೇಕ್ಷಕರ ಮೇಲೆ ಒಂದಷ್ಟು ಜವಾಬ್ದಾರಿ ಇದೆ ಸ್ನೇಹಿತರೆ. ಏನಂದರೆ ಉತ್ತಮವಾದಂಥ ಚಿತ್ರಗಳು ಬಂದಾಗ, ನಾವು ಒಂದು ಕಂಟೆಂಟ್ ಆಧಾರಿತ ಅಂತ ಏನಂತೀವಿ ಅಂಥ ಸಿನಿಮಾಗಳು ಬಂದಾಗ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನು ನೋಡಿ. ಇವರೆಲ್ಲ ಕೊಡೋ ಪ್ರಶಸ್ತಿಗಳಿಗಿನ್ನ ನೀವು ಕೊಡೋ ಒಂದು ಟಿಕೆಟು ನಮಗೆ ಒಂದು ಕಿರೀಟ ಇದ್ದಂಗೆ, ಒಂದು ಗೋಲ್ಡ್ ಮೆಡಲ್ ಇದ್ದಂಗೆ, ಒಂದು ಆಸ್ಕರ್ ಇದ್ದಂಗೆ. ನಾವು ಒಂದಷ್ಟು ಸದೃಢ ಅಂದರೆ ಏನಂತೀವಿ, ಒಂದು ಒಳ್ಳೆ ಸಿನಿಮಾಗಳು ಮಾಡ್ತಕ್ಕಂಥ ಒಂದಷ್ಟು ನಿರ್ಮಾಪಕರು ಉಳ್ಕೋಬೇಕು, ನಟರು ಉಳ್ಕೋಬೇಕು ಅಂದರೆ ನೀವು ಬಂದು ಸಿನಿಮಾಗೆ ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಇವ್ರು ಕೊಡೋ ಪ್ರಶಸ್ತಿಗಳೆಲ್ಲ ನಮ್ಗೆ ಯಾವುದೇ ಲೆಕ್ಕ ಇಲ್ಲ ಅಂತ ಕೇಳ್ಕೊಳ್ತಾ, ಎನಿವೇ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.
ತಪ್ಪ್ಯಾವುದೂ ಆಗಿಲ್ಲ, ತಪ್ಪು ಯಾವುದೂ ಆಗಲ್ಲ.
ಅಲ್ಲ, ಈ ಏನಾದರೂ ಸಂಬೋಧಿಸುವಾಗ ಏನಾದರೂ ಇದ್ದರೆ,
ಯಾಕೆಂದರೆ ಯಾವುದೇ ರೀತಿಯ ಒಂದು ತಪ್ಪು ಪದವನ್ನು ನಾವು ಇಲ್ಲಿ ಮಾತಾಡಿಲ್ಲ. ಯಾಕೆಂದರೆ ನಾನು ನನ್ನ ಕರ್ಮಭೂಮಿಯಲ್ಲಿ ನಿಂತುಬಿಟ್ಟು ನಾನು ತಪ್ಪು ಪದವನ್ನು ಬಳಸಬೇಕಾಗಿಲ್ಲ. ಇವತ್ತಿನ ದಿನ ಏನು ನಡೀತಾ ಇದೆಯೋ ಅದನ್ನೇ ನೇರವಾಗಿ ಹೇಳ್ತಾ ಇದ್ದೀವಿ ಅಷ್ಟೇ. ಇನ್ನೂ ಸಹ ನಾವು ಬರೀ ಮೇಲ್ಗಡೆ ಮಾತ್ರ ಹೇಳ್ತಾ ಇದ್ದೀವಿ, ಮೇಲ್ಗಡೆ ಮಾತ್ರ ಹೇಳ್ತಾ ಇದ್ದೀವಿ.
ಅಂದರೆ ಈ ಪದಗಳು ಬರಬೇಕಂದ್ರೆ ಸ್ನೇಹಿತರೆ ಒಂದಷ್ಟು ಇಲ್ಲಿ ಇನ್ನರ್ ಬೇರೆಯೇ ಇದೆ. ಆನೆಸ್ಟಾಗಿ ಸಿನಿಮಾ ಮಾಡಿದಾಗ ಇಂಥ ಲಾಬಿಕೋರರಿಂದ ಮನಸ್ಸಿಗೆ ತುಂಬ ನೋವಾಗಿದೆ.
ಅಲ್ಲ ಶ್ರೀನಿವಾಸ್, ಶ್ರೀನಿವಾಸ್ ಕೇಳಿ, ನಾವು ಸಿನಿಮಾ ಮಾಡುವಾಗ ಯಾರಿಗಾರೋ ಒಂದು ರೂಪಾಯಿ ಡ್ಯೂ ಇಡಲ್ಲ. ಒಂಚೂರು ಆ ಕಡೆ ಈ ಕಡೆ ಆಯಿತು ಅಂದರೆ ನಾವೇ ಹೋಗ್ಲಿ ಅಂತ ಬಿಡ್ತೀವಿ ಅಲ್ವಾ?
ಅಲ್ಲ, ಯಾರ್ದು ಒಲ ಓಪನ್ ಚಾಲೆಂಜ್ ಲೈವಲ್ಲಿ ಹೇಳ್ತಾ ಇದ್ದಾರೆ, ಯಾರಿಗಾದ್ರೂ ನಾಲ್ಕು ಕಾಣಿ ನಮ್ಮ ಸಿನಿಮಾಗಳು ಒಟ್ಟು ಏಳು ಸಿನಿಮಾದಿಂದ
ಹಾಂ, ಓಕೆ. ಎಷ್ಟೋ ನಮ್ಮದೇ ಸಿನಿಮಾ ಓ ಎಷ್ಟೆಷ್ಟೋ ಹಾಕ್ಬಿಟ್ಟು ನಮಗೇನೆ ಏನೋ ಒಂದು ಚೂರು ಆದರೂ ಓಕೆ ಇರಲಿ ಬಿಡು, ಆಮೇಲೆ ನಾಳೆ ಮಾಡೋಣ ಅನ್ನೋ ಪರಿಸ್ಥಿತಿನಲ್ಲಿ ನಾವುಗಳಿದ್ದಾಗ ಇವರು ಇವರಿವ್ರಿಗೇನೆ ಪ್ರಶಸ್ತಿ, ಇವರಿವ್ರಿಗೇನೆ ಇದು ಏನು ಕಾಣೋದೇ ಇಲ್ವ ನಾವುಗಳು ಯಾರೂ? ಹೊಸ ಪ್ರತಿಭೆಗಳು ಕಾಣಲ್ವಾ? ಹೊಸ ಪ್ರತಿಭೆಗಳು ಬೇಕಾಗಿಲ್ವಾ? ಏಯ್, ನೀವೆಲ್ಲ ಏಜಾಗೋಗಿದೆ ನಿಮಗೆ, ಯಾರ್ಯಾರು ಪ್ರಶಸ್ತಿ ತೋಡ್ತಿದ್ದೀರಲ್ಲ ನಿಮಗೆಲ್ಲ ವಯಸ್ಸಾಗೋಯ್ತ್ರಿ, ಕೊಟ್ರಿ ಹೊಸಬ್ರಿಗೆ, ಹಾಂ ಉದ್ಧಾರ ಆಗತ್ತೆ.
ಒಂದಷ್ಟು ಕನ್ನಡ ಚಿತ್ರರಂಗ ಉದ್ಧಾರ ಆಗುತ್ತೆ. ಪಾಪ.
ಯಾವಾಗ ನೋಡಿದ್ರ ಹೆಂಗ್ ಕೊಡು, ಈ ಕಡೆ ಇನ್ನೊಬ್ಬಂಗೆ ಕೊಡು, ಇನ್ನೊಬ್ಬಂಗೆ ಕೊಡು. ಹೊಸಬ್ರು ಏನು ಮಾಡಬೇಕು? ನಾನು ಹೊಸಬ ಅಲ್ಲ ಬಿಡಿ, ನನಗೆ ನನಗೆ ಗೊತ್ತಿದೆ. ನಾನು ಆವಾಗ ಆವಾಗ ಹೇಳ್ತಾ ಇರ್ತೀನಿ ಶ್ರೀನಿವಾಸ್ಗೆ, ನೋಡುಗರು ನನಗೆ ಮೋಸ್ಟ್ಲಿ ಯಾವುದೇ ರೀತಿ ಪ್ರಶಸ್ತಿ ಇನ್ನೊಂದು ಮತ್ತೊಂದು ನನಗೆ ಕೊಡಲ್ಲ, ಯಾಕೆಂದರೆ ನಾನು ಇಷ್ಟೊಂದು ನೇರವಾಗಿ ಮಾತಾಡ್ತಾ ಇದ್ದೀನಿ ಅಂತ.
ನೇರವಾಗಿ ಮಾತಾಡ್ತೀರ,
ನನಗೆ ಬೇಕಾಗೂ ಇಲ್ಲ. ಓಕೆ, ನಾನು ಏನು ಅನ್ನೋದನ್ನು ನನ್ನಷ್ಟಕ್ಕೆ ನಾನೇ ತೋರಿಸ್ಕೊಳ್ತಕ್ಕಂಥ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ.
ಸಿನಿಮಾಗಳು ಹೇಳಿತ್ತೆ, ನಿಮ್ಮ ನೀವು ಮಾಡಿರೋ ಸಿನಿಮಾಗಳೇ ನೀವೇನು ಅಂತ ಹೇಳುತ್ತೆ.
ನಾನು ಮಾಡ್ತಾ ಇರ್ತಕ್ಕಂಥ ಸಿನಿಮಾಗಳು ನನಗೆ ಗೊತ್ತಿದೆ. ನಾವು ಏನಂದರೆ ಏನೇ ಇರೋದನ್ನು ಇದ್ರೂ ನೇರವಾಗಿ ಹೇಳ್ತೀವಿ ಅಷ್ಟೇ. ಒಳ್ಳೆಯದಾಗಲಿ ಸಿನಿಮಾ ರಂಗಕ್ಕೆ ಎಲ್ಲರಿಗೂ ಅಂತ ಅದು ಆಗಬೇಕು ಅನ್ನೋದಕ್ಕೇ ಈ ಒಂದು ಮಾತುಕತೆ ನನ್ನ ಮತ್ತು ಜೆ ಜೆ ಶ್ರೀನಿವಾಸ್ನವರ ನಡುವೆ ನಡೀತು.
ಓಕೆ ಅಣ್ಣ, thank you. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಷಯ ಆಗಿತ್ತು.
ಎಸ್,
ಮುಂದಿನ ವಿಡಿಯೋಗಳಲ್ಲಿ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ. ಮತ್ತು ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ನಮಸ್ಕಾರ.
Thank you, ನಮಸ್ಕಾರ.